Hi students, welcome to Anu Educational Channel. ಏಳನೇ ತರಗತಿ ಗಣಿತ ಭಾಗ ಒಂದು, ಅಧ್ಯಾಯ ನಾಲ್ಕು, ಸರಳ ಸಮೀಕರಣಗಳು. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದರ ಎಲ್ಲ ಅಭ್ಯಾಸದ ಪ್ರಶ್ನೋತ್ತರಗಳಿಗೆ ಉತ್ತರಿಸಿದ್ದೇವೆ. ಈ ವಿಡಿಯೋದಲ್ಲಿ ಅಭ್ಯಾಸ ನಾಲ್ಕು ಪಾಯಿಂಟ್ ಎರಡರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ಪ್ರಶ್ನೆ ನಂಬರ್ ಒಂದು, ಮುಂದಿನವುಗಳಲ್ಲಿ ಚರಾಕ್ಷರವನ್ನು ಪ್ರತ್ಯೇಕಗೊಳಿಸಲು ಬಳಸುವ ಪ್ರಥಮ ಹಂತವನ್ನು ತಿಳಿಸಿ, ನಂತರ ಸಮೀಕರಣವನ್ನು ಬಿಡಿಸಿ. ಇಲ್ಲಿ ಸಮೀಕರಣಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಇವುಗಳನ್ನು ಅಂದರೆ ಚರಾಕ್ಷರವನ್ನು ಪ್ರತ್ಯೇಕಗೊಳಿಸಲು ಬಳಸುವ ಪ್ರಥಮ ಹಂತವನ್ನು ನಾವು ಬಳಸಿ ಅಥವಾ ತಿಳಿಸಿ, ಇಲ್ಲಿ ನಾವು ನಂತರ ಸಮೀಕರಣವನ್ನು ಬಿಡಿಸಬೇಕಾಗಿದೆ. ಈಗ ಪ್ರಶ್ನೆ ನಂಬರ್ ಎ, ಎಕ್ಸ್ ಮೈನಸ್ ಒಂದು ಈಕ್ವಲ್ಸ್ ಟು ಸೊನ್ನೆ. ಈಗ ನಾವು ಸಮೀಕರಣವನ್ನು ಬಿಡಿಸೋಣ. ಇಲ್ಲಿ ಸಮೀಕರಣದ ಹಂತವನ್ನು ನಾವು ಬರೆಯಬೇಕು. ಇಲ್ಲಿ ಎಕ್ಸ್ ಮೈನಸ್ ಒಂದು ಈಕ್ವಲ್ಸ್ ಟು ಸೊನ್ನೆ ಎಂದು ಇದೆ. ಇಲ್ಲಿ ಮೈನಸ್ ಒಂದು ಎಂದು ಇರುವುದರಿಂದ ಇಲ್ಲಿ ನಾವು ಈ ಎರಡು ಬದಿಗೆ ಒಂದನ್ನು ಸೇರಿಸಬೇಕು. ಇಲ್ಲಿ ಮೈನಸ್ ಒಂದು ಇದ್ದರೆ ಸೇರಿಸುವುದು ಮತ್ತು ಪ್ಲಸ್ ಒಂದು ಇದ್ದರೆ ನಾವು ಮೈನಸ್ ಒಂದನ್ನು ಕಳೆಯಬೇಕು. ಇಲ್ಲಿ ಈ ರೀತಿಯ ಲೆಕ್ಕಗಳನ್ನು ಮುಂದೆ ಬಿಡಿಸುವಾಗ ಎಲ್ಲ ಪ್ರಶ್ನೆಗಳನ್ನು ನೀವು ಅರ್ಥ ಮಾಡಿಕೊಳ್ಳಬಹುದು. ಈಗ ಮೊದಲನೇ ಪ್ರಶ್ನೆಯನ್ನು ಗಮನಿಸೋಣ. ಇಲ್ಲಿ ಎಕ್ಸ್ ಮೈನಸ್ ಒಂದು ಇದೆ, ಈಕ್ವಲ್ಸ್ ಟು ಝೀರೋ. ಇಲ್ಲಿ ಮೈನಸ್ ಒಂದು ಇರುವುದರಿಂದ ನಾವು ಎರಡು ಬದಿಗೆ ಈಗ ಒಂದನ್ನು ಸೇರಿಸೋಣ. ಇಲ್ಲಿ ಒಂದನ್ನು ಸೇರಿಸುವುದರಿಂದ ನಾವು ಎಕ್ಸ್ ಅನ್ನು ಮಾತ್ರ ಪಡೆಯಬಹುದು. ಮೈನಸ್ ಒಂದು ಪ್ಲಸ್ ಒಂದು, ಇಲ್ಲಿ ಈ ಎರಡು ಸಂಖ್ಯೆಗಳು ಕ್ಯಾನ್ಸಲ್ ಆಗುವುದರಿಂದ ನಾವು ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಬಹುದಾಗಿದೆ. ಆದ್ದರಿಂದ ಈಗ ಎರಡು ಬದಿಗೆ ಒಂದನ್ನು ಸೇರಿಸಿ ಎಕ್ಸ್ ಮೈನಸ್ ಒಂದಿಗೆ ನಾವು ಪ್ಲಸ್ ಒಂದನ್ನು ಸೇರಿಸಿದ್ದೇವೆ. ಇಲ್ಲೂ ಕೂಡ ಸೊನ್ನೆ ಇರುವಲ್ಲಿ ಪ್ಲಸ್ ಒಂದನ್ನು ಸೇರಿಸಿದ್ದೇವೆ. ಈಗ ಇಲ್ಲಿ ನೀವು ನೋಡಬಹುದು, ಮೈನಸ್ ಒಂದು ಪ್ಲಸ್ ಒಂದು ಎರಡು ಕೂಡ ಕ್ಯಾನ್ಸಲ್ ಆಗಿದೆ, ಎಕ್ಸ್ ಉಳಿಯಿತು. ಇಲ್ಲಿ ಸೊನ್ನೆಗೆ ಒಂದನ್ನು ಕೂಡಿಸಿದಾಗ ಒಂದು ಬಂದಿದೆ. ಆದ್ದರಿಂದ ಇಲ್ಲಿ ಸಮೀಕರಣವನ್ನು ಬಿಡಿಸಿದ್ದೇವೆ. ಎಕ್ಸ್ನ ಬೆಲೆ ಎಕ್ಸ್ ಈಕ್ವಲ್ಸ್ ಟು ಒಂದು ಬಂದಿದೆ. ಬಿ ಲೆಕ್ಕ, ಎಕ್ಸ್ ಪ್ಲಸ್ ಒಂದು ಈಕ್ವಲ್ಸ್ ಟು ಝೀರೋ. ಇಲ್ಲಿ ಪ್ಲಸ್ ಒಂದು ಇದೆ. ಎಕ್ಸ್ ಅನ್ನು ನಾವು ಪಡೆಯುವಾಗ ಇಲ್ಲಿ ಪ್ಲಸ್ ಒಂದು ಇರುವುದರಿಂದ ಮೈನಸ್ ಒಂದನ್ನು ಕೂಡಿಸೋಣ. ಇಲ್ಲಿ ಮೈನಸ್ ಒಂದನ್ನು ಕೂಡಿಸಿದಾಗ ಪ್ಲಸ್ ಒಂದು ಮೈನಸ್ ಒಂದು ಕ್ಯಾನ್ಸಲ್ ಆಗುತ್ತದೆ. ಆದ್ದರಿಂದ ಎರಡು ಬದಿಯಿಂದ ಮೈನಸ್ ಒಂದು ಅಥವಾ ಎರಡು ಬದಿಯಿಂದ ಒಂದನ್ನು ಕಳೆಯಿರಿ ಎಂದು ನಾವು ಬರೆಯಬೇಕು. ಇಲ್ಲಿ ಈಗ ಪ್ಲಸ್ ಒಂದು ಇದೆ, ಆದ್ದರಿಂದ ಮೈನಸ್ ಒಂದು ಎಂದು ತೆಗೆದುಕೊಳ್ಳಬೇಕು. ಮೈನಸ್ ಒಂದು ಎಂದು ಬರೆಯುವಾಗ ನಾವು ಕಳೆಯಿರಿ ಎಂದು ತೆಗೆದುಕೊಳ್ಳೋಣ. ಮೈನಸ್ ಒಂದು, ಇಲ್ಲಿ ಸೊನ್ನೆ ಇದೆ, ಇಲ್ಲೂ ಕೂಡ ನಾವು ಒಂದನ್ನು ಕಳೆಯಬೇಕು, ಮೈನಸ್ ಒಂದು. ಇಲ್ಲೂ ಕೂಡ ಈಗ ನೀವು ನೋಡಬಹುದು, ಪ್ಲಸ್ ಒಂದು ಮೈನಸ್ ಒಂದು ಕ್ಯಾನ್ಸಲ್ ಆಗಿದೆ, ಎಕ್ಸ್ ಮಾತ್ರ ಉಳಿಯಿತು. ಇಲ್ಲಿ ಸೊನ್ನೆಯಲ್ಲಿ ಮೈನಸ್ ಒಂದನ್ನು ಕಳೆದಾಗ ಇಲ್ಲಿ ಮೈನಸ್ ಒಂದು ಎಂದು ನಾವು ಬರೆಯಬೇಕು. ಎಕ್ಸ್ ಈಕ್ವಲ್ಸ್ ಟು ಮೈನಸ್ ಒಂದು ಬಂದಿದೆ. ಪ್ರಶ್ನೆ ನಂಬರ್ ಮೂರು, ಎಕ್ಸ್ ಮೈನಸ್ ಒಂದು ಈಕ್ವಲ್ಸ್ ಟು ಐದು. ಇಲ್ಲಿ ಮೈನಸ್ ಒಂದು ಇದೆ. ಇಲ್ಲಿ ಮೈನಸ್ ಒಂದು ಇರುವುದರಿಂದ ನಾವು ಎಕ್ಸ್ ಅನ್ನು ಮಾತ್ರ ಪಡೆಯುವಾಗ ಇಲ್ಲಿ ಮೈನಸ್ ಒಂದುಗೆ ಪ್ಲಸ್ ಒಂದನ್ನು ಸೇರಿಸಿದಾಗ ಎಕ್ಸ್ ಅನ್ನು ಪಡೆಯಬಹುದು. ಮೈನಸ್ ಒಂದು ಪ್ಲಸ್ ಒಂದು ಕ್ಯಾನ್ಸಲ್ ಆಗುತ್ತದೆ. ಆದ್ದರಿಂದ ಎರಡು ಬದಿಗೆ ಒಂದನ್ನು ಸೇರಿಸಿ ಒಂದನ್ನು ಸೇರಿಸಬೇಕು. ಎಕ್ಸ್ ಮೈನಸ್ ಒಂದು ಇಲ್ಲಿ ಪ್ಲಸ್ ಒಂದನ್ನು ಸೇರಿಸಿದ್ದೇವೆ. ಈ ಬದಿಗೂ ಕೂಡ ನಾವು ಐದಕ್ಕೆ ಒಂದನ್ನು ಸೇರಿಸಬೇಕು. ಇಲ್ಲಿ ಮೈನಸ್ ಒಂದು ಪ್ಲಸ್ ಒಂದು ಕ್ಯಾನ್ಸಲ್ ಆಗಿದೆ, ಎಕ್ಸ್ ಮಾತ್ರ ಉಳಿಯಿತು. ಐದು ಪ್ಲಸ್ ಒಂದು ಆರು. ಆದ್ದರಿಂದ ಇಲ್ಲಿ ಎಕ್ಸ್ನ ಬೆಲೆ ಎಕ್ಸ್ ಈಕ್ವಲ್ಸ್ ಟು ಆರು ಬಂದಿದೆ. ಡಿ ಪ್ರಶ್ನೆ x plus six equals to two. ಇಲ್ಲಿ ಈಗ ನಾವು ಪ್ಲಸ್ ಆರು ಇದೆ, ಪ್ಲಸ್ ಆರನ್ನು ಕ್ಯಾನ್ಸಲ್ ಮಾಡುವಾಗ ಮೈನಸ್ ಆರನ್ನು ನಾವು ಬಳಸಬೇಕು. ಆದ್ದರಿಂದ ಎರಡೂ ಬದಿಯಿಂದ ಆರನ್ನು ಕಳೆಯಿರಿ ಎಂದು ನಾವು ಹಂತವನ್ನು ಬರೆದಿದ್ದೇವೆ. X plus six minus six equals to ಎರಡು ಮೈನಸ್ ಸಿಕ್ಸ್, ಎರಡು ಬದಿಯಲ್ಲಿ ನಾವು ಆರನ್ನು ಕಳೆದಿದ್ದೇವೆ. ಮೈನಸ್ ಆರು ಮೈನಸ್ ಆರು, ಇಲ್ಲಿ plus six minus six cancel ಆದಾಗ ಎಕ್ಸ್ ಉಳಿಯಿತು. ಎರಡು ಮೈನಸ್ ಆರು, ಇಲ್ಲಿ ದೊಡ್ಡ ಸಂಖ್ಯೆಯ ಚಿಹ್ನೆ ಮೈನಸ್ ಆಗಿದೆ. ದೊಡ್ಡ ಸಂಖ್ಯೆಯಲ್ಲಿ ನಾವು ಸಣ್ಣ ಸಂಖ್ಯೆಯನ್ನು ಕಳೆದು ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಇಡಬೇಕು. ಮೈನಸ್ ನಾಲ್ಕು. ಇಲ್ಲಿ ಚಿಹ್ನೆಗಳು ಬದಲಾಗಿದ್ದರಿಂದ ನಾವು ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆದು ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಇಟ್ಟಿದ್ದೇವೆ. ಎಕ್ಸ್ನ ಬೆಲೆ ಮೈನಸ್ ನಾಲ್ಕು ಬಂದಿದೆ. ಈ ಪ್ರಶ್ನೆ ವೈ ಮೈನಸ್ ನಾಲ್ಕು ಈಕ್ವಲ್ಸ್ ಟು ಮೈನಸ್ ಸೆವೆನ್. ಇಲ್ಲಿ ನಾವು ಈಗ ವೈ ಅನ್ನು ಪಡೆಯುವಾಗ ಮೈನಸ್ ನಾಲ್ಕು ಇರುವುದರಿಂದ ಪ್ಲಸ್ ನಾಲ್ಕನ್ನು ಸೇರಿಸಬೇಕು. ಆದ್ದರಿಂದ ಎರಡು ಬದಿಗೆ ನಾಲ್ಕನ್ನು ಸೇರಿಸಿ ವೈ ಮೈನಸ್ ನಾಲ್ಕು ಪ್ಲಸ್ ನಾಲ್ಕು, ಇಲ್ಲಿ ಮೈನಸ್ ಏಳಿಗೂ ಕೂಡ ನಾವು ಪ್ಲಸ್ ನಾಲ್ಕನ್ನು ಸೇರಿಸಿದ್ದೇವೆ. ಇಲ್ಲಿ ಪ್ಲಸ್ ನಾಲ್ಕು ಮೈನಸ್ ನಾಲ್ಕು ಕ್ಯಾನ್ಸಲ್ ಆಗಿದೆ, ವೈ ಉಳಿಯಿತು. ಇಲ್ಲೂ ಕೂಡ ಈಗ ಚಿಹ್ನೆಗಳು ಬದಲಾಗಿದ್ದರಿಂದ ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆ ಕಳೆದು ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಉಪಯೋಗಿಸಬೇಕು. ಏಳರಲ್ಲಿ ನಾಲ್ಕನ್ನು ಕಳೆದಾಗ ಮೂರು ಉಳಿದಿದೆ, ದೊಡ್ಡ ಸಂಖ್ಯೆ ಚಿಹ್ನೆ minus, y equals to minus three. F ಪ್ರಶ್ನೆ y minus four equals to four. ಇಲ್ಲಿ ಈಗ ಮೈನಸ್ ನಾಲ್ಕು ಇದೆ, ವೈ ಅನ್ನು ಪಡೆಯುವಾಗ ನಾವು ಮೈನಸ್ ನಾಲ್ಕಕ್ಕೆ ನಾಲ್ಕನ್ನು ಸೇರಿಸಬೇಕು. ಮೈನಸ್ ನಾಲ್ಕು ಪ್ಲಸ್ ನಾಲ್ಕು ಕ್ಯಾನ್ಸಲ್ ಆಗುತ್ತದೆ. ಆದ್ದರಿಂದ ಇಲ್ಲಿ ಎರಡು ಬದಿ ನಾಲ್ಕನ್ನು ಸೇರಿಸಿ ನಾಲ್ಕನ್ನು ಸೇರಿಸೋಣ. Y minus four plus four equals to ನಾಲ್ಕಕ್ಕೂ ಕೂಡ ನಾವು ನಾಲ್ಕನ್ನು ಸೇರಿಸಿದ್ದೇವೆ, ನಾಲ್ಕು ಪ್ಲಸ್ ನಾಲ್ಕು. ಇಲ್ಲಿ ಮೈನಸ್ ನಾಲ್ಕು ಪ್ಲಸ್ ನಾಲ್ಕು ಕ್ಯಾನ್ಸಲ್ ಆಗಿದೆ, ವೈ ಮಾತ್ರ ಉಳಿಯಿತು. ಈಕ್ವಲ್ಸ್ ಟು ನಾಲ್ಕು ಪ್ಲಸ್ ನಾಲ್ಕು ಎಂಟು ಬಂದಿದೆ. ಆದ್ದರಿಂದ ಇಲ್ಲಿ ವೈನ ಬೆಲೆ ವೈ ಈಕ್ವಲ್ಸ್ ಟು ಎಂಟು. ಪ್ರಶ್ನೆ G y minus four equals to four. ಇಲ್ಲಿ ಪ್ಲಸ್ ಫೋರ್ ಇದೆ, ಆದ್ದರಿಂದ ನಾವು ಪ್ಲಸ್ ನಾಲ್ಕಕ್ಕೆ ಮೈನಸ್ ನಾಲ್ಕನ್ನು ಇಲ್ಲಿ ಕಳೆಯಬೇಕು. ಎರಡು ಬದಿಯಿಂದ ನಾಲ್ಕನ್ನು ಕಳೆಯಿರಿ. Y plus four minus four equals to ನಾಲ್ಕರಿಂದ ಕೂಡ ನಾಲ್ಕನ್ನು ಕಳೆದಿದ್ದೇವೆ, ನಾಲ್ಕು ಮೈನಸ್ ನಾಲ್ಕು ಬಂದಿದೆ. ಇಲ್ಲಿ ಈಗ ಪ್ಲಸ್ ನಾಲ್ಕು ಮೈನಸ್ ನಾಲ್ಕು ಕ್ಯಾನ್ಸಲ್ ಆಗಿದೆ, ಕ್ಯಾನ್ಸಲ್ ಆದಾಗ ವೈ ಮಾತ್ರ ಉಳಿಯಿತು. ಈಕ್ವಲ್ಸ್ ಟು ನಾಲ್ಕರಲ್ಲಿ ನಾಲ್ಕನ್ನು ಕಳೆದಾಗ ಸೊನ್ನೆ ಬಂದಿದೆ. ವೈನ ಬೆಲೆ ವೈ ಈಕ್ವಲ್ಸ್ ಟು ಸೊನ್ನೆ. ಇಲ್ಲಿ ಈಗ ಎಚ್ ಪ್ರಶ್ನೆ y plus four equals to minus four. ಇಲ್ಲಿ ಈಗ ನೀವು ನೋಡಬಹುದು ಪ್ಲಸ್ ನಾಲ್ಕು ಇದೆ, ಇಲ್ಲಿ ನಾವು ಮೈನಸ್ ನಾಲ್ಕನ್ನು ಉಪಯೋಗಿಸಬೇಕು. ಎರಡು ಬದಿಯಿಂದ ನಾಲ್ಕನ್ನು ಕಳೆಯಿರಿ. Y plus four minus four minus four ಮತ್ತು ಮೈನಸ್ ಫೋರ್ ಎಂದು ನಾವು ತೆಗೆದುಕೊಂಡಿದ್ದೇವೆ. ಎರಡು ಬದಿಯಿಂದ ಇಲ್ಲಿ ನಾಲ್ಕನ್ನು ಕಳೆಯಲಾಗಿದೆ. ಇಲ್ಲೂ ಕೂಡ ಪ್ಲಸ್ ನಾಲ್ಕು ಮೈನಸ್ ನಾಲ್ಕು ಕ್ಯಾನ್ಸಲ್ ಆದಾಗ ವೈ ಮಾತ್ರ ಉಳಿಯಿತು. ವೈ ಈಕ್ವಲ್ಸ್ ಟು ಇಲ್ಲಿ ಚಿಹ್ನೆ ಒಂದೇ ಆಗಿದೆ. ಚಿಹ್ನೆ ಒಂದೇ ಆಗಿದ್ದಾಗ ನಾವು ಕೂಡಿಸಿ ಅದೇ ಚಿಹ್ನೆಯನ್ನು ಇರಿಸಬೇಕು. ನಾಲ್ಕು ಪ್ಲಸ್ ನಾಲ್ಕು ಎಂಟು, ಚಿಹ್ನೆ ಮೈನಸ್ ಆಗಿದೆ, ಆದ್ದರಿಂದ ವೈ ಈಕ್ವಲ್ಸ್ ಟು ಮೈನಸ್ ಎಂಟು. ಪ್ರಶ್ನೆ ನಂಬರ್ ಎರಡು, ಈ ಮುಂದಿನವುಗಳಲ್ಲಿ ಚರಾಕ್ಷರವನ್ನು ಪ್ರತ್ಯೇಕಗೊಳಿಸಲು ಬಳಸುವ ಪ್ರಥಮ ಹಂತವನ್ನು ತಿಳಿಸಿ, ನಂತರ ಸಮೀಕರಣವನ್ನು ಬಿಡಿಸಿ. ಇಲ್ಲೂ ಕೂಡ ಸಮೀಕರಣಗಳನ್ನು ಕೊಡಲಾಗಿದೆ. ಇಲ್ಲಿ ನಾವು ಚರಾಕ್ಷರವನ್ನು ಪ್ರತ್ಯೇಕಗೊಳಿಸಲು, ಇಲ್ಲಿ ಚರಾಕ್ಷರಗಳು ಎಂದರೆ ಎಲ್, ಬಿ ಈ ರೀತಿಯ ಸಂಖ್ಯೆ ಅಥವಾ ಈ ರೀತಿಯ ಅಕ್ಷರಗಳಿಗೆ ಚರಾಕ್ಷರಗಳು ಎಂದು ಕರೆಯಲಾಗುತ್ತದೆ. ಈ ಚರಾಕ್ಷರವನ್ನು ಪ್ರತ್ಯೇಕಗೊಳಿಸುವಾಗ ನಾವು ಬಳಸುವಂತಹ ಪ್ರಥಮ ಹಂತವನ್ನು ತಿಳಿಸಿ ನಂತರ ಸಮೀಕರಣವನ್ನು ಬಿಡಿಸಬೇಕಾಗಿದೆ. ಈ ರೀತಿಯ ಮೊದಲಿನ ಪ್ರಶ್ನೆಗೆ ಉತ್ತರಿಸಿದಂತೆ ಇಲ್ಲೂ ಕೂಡ ನಾವು ಈ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಇಲ್ಲಿ ಮೊದಲನೇ ಪ್ರಶ್ನೆಯಲ್ಲಿ ಪ್ಲಸ್ ಮತ್ತು ಮೈನಸ್ ಚಿಹ್ನೆ ಇರುವ ಸಂಖ್ಯೆಗಳನ್ನು ಕೊಟ್ಟಿದ್ದರು. ಅಂದರೆ ಇಲ್ಲಿ ನಾವು ಎರಡು ಬದಿಗೆ ಒಂದನ್ನು ಸೇರಿಸುವುದು ಅಥವಾ ಎರಡು ಬದಿಗೆ ಸೇರಿಸುವುದು ಕಳೆಯುವುದು ಈ ರೀತಿಯ ಹಂತಗಳನ್ನು ನಾವು ಅನುಸರಿಸಿದ್ದೇವೆ. ಈಗ ಎರಡನೇ ಪ್ರಶ್ನೆಯಲ್ಲಿ ಈಗ ಎರಡು ಬದಿಗೆ ಗುಣಿಸುವುದು ಅಥವಾ ಎರಡು ಬದಿಯಿಂದ ಭಾಗಿಸುವುದು ಈ ರೀತಿಯ ಹಂತವನ್ನು ನಾವು ಉಪಯೋಗಿಸಬೇಕು. ಇಲ್ಲಿ ನೀವು ನೋಡಬಹುದು ಪ್ರಶ್ನೆ A three L equals to forty two, ಅಂದರೆ ಇಲ್ಲಿ ನಾವು ಎಲ್ಗೆ ಈಗ ಮೂರರಿಂದ ಭಾಗಿಸಬೇಕಾಗುತ್ತದೆ. ಇಲ್ಲಿ ಮೂರು ಗುಣಿಸಿರುವುದರಿಂದ ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಬಂದಾಗ ಭಾಗಿಸುತ್ತದೆ. ಈಗ ನಾವು ಹಂತಗಳನ್ನು ಅನುಸರಿಸೋಣ. ಪ್ರಶ್ನೆ A three L equals to forty two. ಇಲ್ಲಿ ನೀವು ನೋಡಬಹುದು ತ್ರೀ ಎಲ್, ಇಲ್ಲಿ ಎಲ್ ಎನ್ನುವುದು ಚರಾಕ್ಷರವಾಗಿದೆ. ಇಲ್ಲಿ ನಾವು ಎಲ್ ಅನ್ನು ಪಡೆಯುವಾಗ ಇಲ್ಲಿ ಎಲ್ಗೆ ನಾವು ಮೂರರಿಂದ ಭಾಗಿಸಬೇಕು. ತ್ರೀ ಎಲ್ ಇರುವಾಗ ಇಲ್ಲಿ ಮೂರು ಮೂರು ಕ್ಯಾನ್ಸಲ್ ಆಗುವಂತೆ ಮಾಡುವಾಗ ನಾವು ಇಲ್ಲಿ ಎಲ್ ಅಂದರೆ ತ್ರೀ ಎಲ್ಗೆ ಮೂರರಿಂದ ಭಾಗಿಸಬೇಕಾಗುತ್ತದೆ. ಇಲ್ಲಿ ಮೂರರಿಂದ ಭಾಗಿಸುವಾಗ ನಾವು ಈ ಸಂಖ್ಯೆಯನ್ನು ಕೂಡ ಮೂರರಿಂದ ಭಾಗಿಸಬೇಕು. ಆದ್ದರಿಂದ ಮೊದಲನೇ ಹಂತ ಎರಡು ಬದಿಯನ್ನು ಮೂರರಿಂದ ಭಾಗಿಸಿ. ಮೂರರಿಂದ ಭಾಗಿಸಿದಾಗ ನಾವು ಎಲ್ ಚರಾಕ್ಷರವನ್ನು ಇಲ್ಲಿ ಪಡೆಯಬಹುದು. ಈಗ ಇಲ್ಲಿ three L divided by three equals to forty two divided by three, ಈ ಎರಡು ಸಂಖ್ಯೆಗಳನ್ನು ನಾವು ಮೂರರಿಂದ ಭಾಗಿಸಿದ್ದೇವೆ. ಇಲ್ಲಿ ನೀವು ನೋಡಬಹುದು ಮೂರು ಮತ್ತು ಮೂರು ಕ್ಯಾನ್ಸಲ್ ಆಗಿದೆ, ಎಲ್ ಮಾತ್ರ ಉಳಿಯಿತು. ಇಲ್ಲಿ ಮೂರರ ಮಗ್ಗಿಯಿಂದ ಭಾಗಿಸಿದಾಗ ಇಲ್ಲಿ ಮೂರು ಒಂದ್ಲೆ ಮೂರು, ಇಲ್ಲಿ ಮೂರು ಒಂದ್ಲೆ ಮೂರು ಮಾಡಿದಾಗ ನಾಲ್ಕರಲ್ಲಿ ಒಂದು ಉಳಿಯಿತು, ಹನ್ನೆರಡು, ಮೂರು ನಾಲ್ಕಲೆ ಹನ್ನೆರಡು, ಹದಿನಾಲ್ಕು ಬಂದಿದೆ. ಇಲ್ಲಿ ಉಳಿದಿದ್ದು ಎಲ್, ಇಲ್ಲಿ ಹದಿನಾಲ್ಕು ಬಂದಿದೆ. ಆದ್ದರಿಂದ ಎಲ್ನ ಬೆಲೆ ಹದಿನಾಲ್ಕು. ಈಗ ಪ್ರಶ್ನೆ ಬಿ ಅನ್ನು ಗಮನಿಸಿ. B by two equals to six. ಇಲ್ಲಿ ನೀವು ನೋಡಬಹುದು ಇಲ್ಲಿ ಚರಾಕ್ಷರ ಬಿ ಆಗಿದೆ. ಇಲ್ಲಿ ನಾವು ಬಿ ಅನ್ನು ಪಡೆಯುವಾಗ ಡಿವೈಡೆಡ್ ಬೈ ಟೂ ಇದೆ. ಇಲ್ಲಿ ನಾವು ಸಂಖ್ಯೆಗಳನ್ನು ತೆಗೆಯಬೇಕು ಅಥವಾ ಸಂಖ್ಯೆಗಳನ್ನು ಇಲ್ಲಿ ಕ್ಯಾನ್ಸಲ್ ಮಾಡುವಾಗ ಇಲ್ಲಿ ಡಿವೈಡೆಡ್ ಬೈ ಟು ಭಾಗಿಸಿರುವ ಸಂಖ್ಯೆಯನ್ನೇ ನಾವು ಗುಣಿಸುವಂತೆ ಮಾಡಿದಾಗ ಇಲ್ಲಿ ಬಿ ಬೈ ಟು ಗುಣಿಸು ಎರಡು, ಈ ರೀತಿಯಾಗಿ ನಾವು ಎರಡನ್ನು ಗುಣಿಸಿದಾಗ ಎರಡು ಮತ್ತು ಎರಡನ್ನು ಕ್ಯಾನ್ಸಲ್ ಮಾಡಬಹುದು, ಬಿ ಚರಾಕ್ಷರ ಉಳಿಯುತ್ತದೆ. ಆದ್ದರಿಂದ ನಾವು ಇಲ್ಲಿ ಎರಡು ಬದಿಗಳಿಂದ ಈಗ ಎರಡರಿಂದ ಗುಣಿಸೋಣ. ಬಿ ಬೈ ಟು ಗುಣಿಸು ಎರಡು, ಇಲ್ಲೂ ಕೂಡ ನಾವು ಎರಡರಿಂದ ಗುಣಿಸಬೇಕು, ಆರು ಗುಣಿಸು ಎರಡು ಬಂದಿದೆ. ಇಲ್ಲಿ ಎರಡು ಮತ್ತು ಎರಡನ್ನು ಕ್ಯಾನ್ಸಲ್ ಮಾಡೋಣ.
ಇಲ್ಲಿ ನಾವು ಎರಡು ಮತ್ತು ಎರಡನ್ನು ಕ್ಯಾನ್ಸಲ್ ಮಾಡಿದಾಗ ಬಿ ಉಳಿದಿದೆ, ಆರೆರಡಲೆ ಹನ್ನೆರಡು, ಆದ್ದರಿಂದ ಬಿಯ ಬೆಲೆ ಹನ್ನೆರಡು. ಪ್ರಶ್ನೆ ಸಿ ಪಿ ಬೈ ಏಳು ಈಕ್ವಲ್ಸ್ ಟು ನಾಲ್ಕು. ಇಲ್ಲಿ ಭಾಗಿಸಿದೆ, ಆದ್ದರಿಂದ ನಾವು ಏಳರಿಂದ ಗುಣಿಸಬೇಕು. ಇಲ್ಲಿ ಎರಡು ಬದಿಯನ್ನು ಏಳರಿಂದ ಗುಣಿಸಿ, ಪಿ ಬೈ ಸೆವೆನ್ ಗುಣಿಸು ಏಳು ಈಕ್ವಲ್ಸ್ ಟು ನಾಲ್ಕು. ಇಲ್ಲೂ ಕೂಡ ಏಳರಿಂದ ಗುಣಿಸಿದ್ದೇವೆ, ನಾಲ್ಕು ಗುಣಿಸು ಏಳು. ಇಲ್ಲಿ ಏಳು ಏಳು ಕ್ಯಾನ್ಸಲ್ ಆಗಿದೆ, ಪಿ ಉಳಿಯಿತು. ಏಳು ನಾಲ್ಕಲೆ ಇಪ್ಪತ್ತೆಂಟು, ಪಿ ಬೆಲೆ ಇಪ್ಪತ್ತೆಂಟು ಬಂದಿದೆ. ಇಲ್ಲಿ ನೀವು ನೋಡಬಹುದು ನಾಲ್ಕು ಎಕ್ಸ್ ಈಕ್ವಲ್ಸ್ ಟು ಇಪ್ಪತ್ತೈದು. ಇಲ್ಲಿ ಗುಣಿಸಿರುವ ಸಂಖ್ಯೆಗಳನ್ನು ನಾವು ಈಗ ನಾಲ್ಕರಿಂದ ಭಾಗಿಸಿದಾಗ ನಾಲ್ಕು ನಾಲ್ಕನ್ನು ಕ್ಯಾನ್ಸಲ್ ಮಾಡಬಹುದು. ಆದ್ದರಿಂದ ಎರಡು ಬದಿಯನ್ನು ನಾಲ್ಕರಿಂದ ಭಾಗಿಸಿ ಎಂದು ನಾವು ಹಂತ ಒಂದನ್ನು ಬರೆದಿದ್ದೇವೆ. ನಾಲ್ಕು ಎಕ್ಸ್ ಡಿವೈಡೆಡ್ ಬೈ ನಾಲ್ಕು ಈಕ್ವಲ್ಸ್ ಟು ಇಪ್ಪತ್ತೈದು ಡಿವೈಡೆಡ್ ಬೈ ನಾಲ್ಕು ಎಂದು ಬರೆದಿದ್ದೇವೆ. ಇಲ್ಲಿ ನಾಲ್ಕು ಮತ್ತು ನಾಲ್ಕನ್ನು ಕ್ಯಾನ್ಸಲ್ ಮಾಡಬಹುದು, ಎಕ್ಸ್ ಮಾತ್ರ ಉಳಿಯಿತು. ಇಪ್ಪತ್ತೈದು ಬೈ ನಾಲ್ಕು ಇಲ್ಲಿ ಪೂರ್ಣ ಸಂಖ್ಯೆ ಭಾಗಿಸಿದಾಗ ಸಿಗುವುದಿಲ್ಲ, ಆದ್ದರಿಂದ ಇಪ್ಪತ್ತೈದು ಬೈ ನಾಲ್ಕು ಎಂದೇ ನಾವು ಬರೆಯಬೇಕು. ಇಲ್ಲಿ ನೀವು ಈ ರೀತಿಯ ಸಮೀಕರಣವನ್ನು ಬಿಡಿಸುವಾಗ ನೀವು ಎಕ್ಸ್ನ ಜೊತೆಗೆ ಇರುವ ಸಂಖ್ಯೆಯನ್ನು ಗಮನಿಸಿ. ಎಕ್ಸ್ನ ಜೊತೆಗೆ ಗುಣಿಸಿರುವಾಗ ನೀವು ಎರಡು ಬದಿಯನ್ನು ಭಾಗಿಸಬೇಕು. ಅದೇ ರೀತಿ ಎಕ್ಸ್ನ ಜೊತೆಗೆ ಸಂಖ್ಯೆ ಭಾಗಿಸಿದಾಗ ಅದೇ ಸಂಖ್ಯೆಯಿಂದ ಗುಣಿಸಬೇಕು. ಇದೇ ರೀತಿಯ ಉದಾಹರಣೆ ಅಂದರೆ ಇದೇ ರೀತಿಯ ಹಂತಗಳನ್ನು ನೀವು ಪಾಲಿಸಿ. ಇಲ್ಲಿ ಈಗ ಎಕ್ಸ್ನ ಬೆಲೆ ಇಪ್ಪತ್ತೈದು ಬೈ ನಾಲ್ಕು ಬಂದಿದೆ. ಈ ಪ್ರಶ್ನೆ ಎಂಟು ವೈ ಈಕ್ವಲ್ಸ್ ಟು ಮೂವತ್ತಾರು. ಇಲ್ಲಿ ವೈ ಜೊತೆಗಿರುವ ಸಂಖ್ಯೆ ಗುಣಿಸಿದೆ, ಆದ್ದರಿಂದ ಇದೇ ಸಂಖ್ಯೆಯನ್ನು ನಾವು ಭಾಗಿಸಬೇಕು. ಎರಡು ಬದಿಯನ್ನು ಎಂಟರಿಂದ ಭಾಗಿಸಿ ಭಾಗಿಸೋಣ. ಎಂಟು ವೈ ಡಿವೈಡೆಡ್ ಬೈ ಎಂಟು ಈಕ್ವಲ್ಸ್ ಟು ಈ ಸಂಖ್ಯೆಗೂ ಕೂಡ ನಾವು ಭಾಗಿಸಬೇಕು. ಮೂವತ್ತಾರು ಬೈ ಎಂಟು ಬಂದಿದೆ. ಇಲ್ಲಿ ಎಂಟು ಮತ್ತು ಎಂಟನ್ನು ಕ್ಯಾನ್ಸಲ್ ಮಾಡಿದಾಗ ವೈ ಉಳಿಯಿತು. ವೈ ಈಕ್ವಲ್ಸ್ ಟು ಮೂವತ್ತಾರು ಬೈ ಎಂಟು. ಇಲ್ಲೂ ಕೂಡ ಪೂರ್ಣ ಸಂಖ್ಯೆ ದೊರೆಯುವುದಿಲ್ಲ, ಆದ್ದರಿಂದ ಇದೇ ಸಂಖ್ಯೆಯನ್ನು ಇಟ್ಟಿದ್ದೇವೆ. ಎಫ್ ಪ್ರಶ್ನೆ Z by three equals to five by four. ಇಲ್ಲಿ ಸಂಖ್ಯೆ ಭಾಗಿಸಿದೆ, ಆದ್ದರಿಂದ ನಾವು ಇದೇ ಸಂಖ್ಯೆಯಿಂದ ಈಗ ಗುಣಿಸಬೇಕು. ಎರಡು ಬದಿಯನ್ನು ಮೂರರಿಂದ ಗುಣಿಸಿ. ಝಡ್ ಬೈ ತ್ರೀ ಗುಣಿಸು three equals to five by four ಗುಣಿಸು ತ್ರೀ. ಎರಡು ಸಂಖ್ಯೆಗೆ ನಾವು ಮೂರರಿಂದ ಗುಣಿಸಿದ್ದೇವೆ. ಮೂರು ಮೂರು ಕ್ಯಾನ್ಸಲ್ ಆದಾಗ ಝಡ್ ಉಳಿಯಿತು. ಐದು ಮೂರಲೆ ಹದಿನೈದು, ನಾಲ್ಕಕ್ಕೆ ನಾಲ್ಕನ್ನು ಬರೆದಿದ್ದೇವೆ. ಆದ್ದರಿಂದ ಇಲ್ಲಿ ಝಡ್ನ ಬೆಲೆ ಹದಿನೈದು ಬೈ ನಾಲ್ಕು. ಜಿ ಪ್ರಶ್ನೆ A by five equals to seven by fifteen. ಇಲ್ಲಿ ಚರಾಕ್ಷರದೊಂದಿಗೆ ಇರುವ ಸಂಖ್ಯೆ ಭಾಗಿಸಿದೆ, ಭಾಗಿಸಿರುವುದರಿಂದ ಈಗ ನಾವು ಗುಣಿಸಬೇಕು. ಎರಡು ಬದಿಯನ್ನು ಐದರಿಂದ ಗುಣಿಸಿ. A by five into five equals to seven by fifteen into five. ಎರಡು ಬದಿಯನ್ನು ನಾವು ಐದರಿಂದ ಗುಣಿಸಿದ್ದೇವೆ. ಈಗ ಐದು ಐದು ಕ್ಯಾನ್ಸಲ್ ಆಗಿ ಎ ಮಾತ್ರ ಉಳಿದಿದೆ. ಏಳು ಐದಲೇ ಮೂವತ್ತೈದು, ಹದಿನೈದಕ್ಕೆ ಹದಿನೈದು, ಮೂವತ್ತೈದು ಹದಿನೈದು ಈ ಎರಡು ಸಂಖ್ಯೆಗಳನ್ನು ಈಗ ನಾವು ಐದರಿಂದ ಭಾಗಿಸಬಹುದು. ಇಲ್ಲಿ ಐದು ಏಳಲೆ ಮೂವತ್ತೈದು, ಐದು ಮೂರಲೆ ಹದಿನೈದು ಬರುತ್ತದೆ. ಆದ್ದರಿಂದ ಇಲ್ಲಿ ಏಳು ಬೈ ಮೂರು ಎನ ಬೆಲೆಯಾಗಿದೆ. ಎಚ್ ಪ್ರಶ್ನೆ ಇಪ್ಪತ್ತು ಟಿ ಈಕ್ವಲ್ಸ್ ಟು ಮೈನಸ್ ಹತ್ತು. ಇಲ್ಲಿ ಎರಡು ಬದಿಯನ್ನು ಇಲ್ಲಿ ನಾವು ಭಾಗಿಸಬೇಕು. ಇಲ್ಲಿ ಚರಾಕ್ಷರದೊಂದಿಗಿರುವ ಸಂಖ್ಯೆ ಗುಣಿಸಿದೆ, ಆದ್ದರಿಂದ ನಾವು ಅದೇ ಸಂಖ್ಯೆಯನ್ನು ಈಗ ಭಾಗಿಸೋಣ. ಇಪ್ಪತ್ತು ಟಿ ಡಿವೈಡೆಡ್ ಬೈ ಇಪ್ಪತ್ತು ಈಕ್ವಲ್ಸ್ ಟು ಮೈನಸ್ ಹತ್ತು ಡಿವೈಡೆಡ್ ಬೈ ಇಪ್ಪತ್ತು. ಇಪ್ಪತ್ತು ಇಪ್ಪತ್ತು ಕ್ಯಾನ್ಸಲ್ ಆಗಿ ಟಿ ಮಾತ್ರ ಉಳಿದಿದೆ. ಈಕ್ವಲ್ಸ್ ಟು ಇಲ್ಲಿ ಹತ್ತು ಒಂದ್ಲೆ ಹತ್ತೆರಡಲೆ ಇಪ್ಪತ್ತು, ಆದ್ದರಿಂದ ಮೈನಸ್ ಒಂದು ಬೈ ಎರಡು. ಇದು ಟಿಯ ಬೆಲೆ. ಟಿ ಈಕ್ವಲ್ಸ್ ಟು ಮೈನಸ್ ಒಂದು ಬೈ ಎರಡು ಎಂದು ನಾವು ಬರೆಯಬೇಕು. ಪ್ರಶ್ನೆ ನಂಬರ್ ಮೂರು, ಚರಾಕ್ಷರಗಳನ್ನು ಪ್ರತ್ಯೇಕಗೊಳಿಸುವ ಹಂತಗಳನ್ನು ತಿಳಿಸಿ, ನಂತರ ಸಮೀಕರಣವನ್ನು ಬಿಡಿಸಿ. ಇಲ್ಲಿ ನಾಲ್ಕು ಪ್ರಶ್ನೆಗಳನ್ನು ಕೊಡಲಾಗಿದೆ. ಇಲ್ಲೂ ಕೂಡ ನಾವು ಚರಾಕ್ಷರವನ್ನು ಪ್ರತ್ಯೇಕಗೊಳಿಸುವ ಹಂತವನ್ನು ತಿಳಿಸಿ ನಂತರ ಸಮೀಕರಣಗಳನ್ನು ಬಿಡಿಸಬೇಕು. ಎ ಪ್ರಶ್ನೆ three n minus two equals to forty six. ಈಗ ನಾವು ಚರಾಕ್ಷರವನ್ನು ಪ್ರತ್ಯೇಕಗೊಳಿಸೋಣ. ಇಲ್ಲಿ ಈ ರೀತಿಯ ಪ್ರಶ್ನೆಗಳನ್ನು ಬಿಡಿಸುವಾಗ ನೀವು ಚರಾಕ್ಷರದ ಜೊತೆಗಿರುವ ಸಂಖ್ಯೆಯನ್ನು ಹಾಗೆ ಇರಿಸಿ ಮುಂದಿನ ಸಂಖ್ಯೆಯನ್ನು ನಾವು ಕ್ಯಾನ್ಸಲ್ ಮಾಡಬೇಕು. ಅಂದರೆ ಮುಂದಿನ ಸಂಖ್ಯೆಯನ್ನು ನಾವು ತೆಗೆಯಬೇಕಾಗುತ್ತದೆ. ಇಲ್ಲಿ ಮುಂದಿನ ಸಂಖ್ಯೆ ಚರಾಕ್ಷರದ ಜೊತೆಗಿರುವ ಸಂಖ್ಯೆ ಹಾಗೆ ಇರಬೇಕು, ತ್ರೀ ಎನ್ ಹಾಗೆ ಇರಲಿ. ಮೈನಸ್ ಟೂ ಅನ್ನು ನಾವು ಕ್ಯಾನ್ಸಲ್ ಮಾಡುವಾಗ ಇಲ್ಲಿ ಪ್ಲಸ್ ಟೂ ಬಳಸಿದಾಗ ನಾವು ಮೈನಸ್ ಟು ಪ್ಲಸ್ ಟೂ ಅನ್ನು ಕ್ಯಾನ್ಸಲ್ ಮಾಡಬಹುದು. ಆದ್ದರಿಂದ ಈಗ ಹಂತ ಒಂದರಲ್ಲಿ ಎರಡು ಬದಿಗೆ ಎರಡನ್ನು ಸೇರಿಸೋಣ. ಹಂತ ಒಂದು ಎರಡು ಬದಿಗೆ ಎರಡನ್ನು ಸೇರಿಸಿ. ಇಲ್ಲಿ ನಾವು ಎರಡನ್ನು ಕ್ಯಾನ್ಸಲ್ ಮಾಡಬೇಕಾಗಿದೆ. ಆದ್ದರಿಂದ three n minus two plus two, ಇಲ್ಲೂ ಕೂಡ ನಾವು ಈಗ ಎರಡನ್ನು ಸೇರಿಸಬೇಕು. ಫೋರ್ಟಿ ಸಿಕ್ಸ್ ಪ್ಲಸ್ ಟೂ ಬಂದಿದೆ. ಈಗ plus two minus two cancel ಆಗಿ ತ್ರೀ ಎನ್ ಮಾತ್ರ ಉಳಿಯಿತು. ನಲವತ್ತಾರಕ್ಕೆ ಎರಡನ್ನು ಕೂಡಿಸಿದಾಗ ನಲವತ್ತೆಂಟು ಬಂದಿದೆ. ಈಗ ನಾವು ಹಂತ ಎರಡರಲ್ಲಿ ಎನ್ನ ಜೊತೆಗಿರುವ ಸಂಖ್ಯೆಯನ್ನು ಕ್ಯಾನ್ಸಲ್ ಮಾಡಬೇಕಾಗಿದೆ. ಇಲ್ಲಿ ಗುಣಿಸಿರುವುದರಿಂದ ನಾವು ಇದೇ ಸಂಖ್ಯೆಯಿಂದ ಭಾಗಿಸಬೇಕು. ಎರಡು ಬದಿಗೆ ಮೂರರಿಂದ ಭಾಗಿಸಿ, ಭಾಗಿಸಿದಾಗ ನಾವು ಎನ್ ಚರಾಕ್ಷರವನ್ನಷ್ಟೇ ಪಡೆಯಬಹುದು. Three n by three equals to forty eight by three. ಈಗ ಮೂರು ಮೂರು ಕ್ಯಾನ್ಸಲ್ ಆಗಿದೆ, ಎನ್ ಮಾತ್ರ ಉಳಿಯಿತು. ಇಲ್ಲಿ ಮೂರು ಒಂದ್ಲೆ ಮೂರು ಹದಿನಾರಲೆ ಅಥವಾ ಹದಿನಾರು ಮೂರಲೆ ನಲವತ್ತೆಂಟು ಬರುತ್ತದೆ. ಆದ್ದರಿಂದ ಇಲ್ಲಿ ಎನ್ನ ಬೆಲೆ ಹದಿನಾರು ಬಂದಿದೆ. ಇಲ್ಲಿ ನೀವು ನೋಡಬಹುದು, ಈ ರೀತಿಯ ಎಲ್ಲ ಸಂಖ್ಯೆಗಳನ್ನು ನಾವು ಬಿಡಿಸುವಾಗ ಅಂದರೆ ಚರಾಕ್ಷರಗಳನ್ನು ಪ್ರತ್ಯೇಕಗೊಳಿಸುವಾಗ ಮೊದಲು ಸಂಖ್ಯೆಯನ್ನು ಕ್ಯಾನ್ಸಲ್ ಮಾಡಿ ನಂತರ ಚರಾಕ್ಷರದೊಂದಿಗಿರುವ ಸಂಖ್ಯೆಯನ್ನು ಕ್ಯಾನ್ಸಲ್ ಮಾಡಬೇಕು. ಇಲ್ಲೂ ಕೂಡ ನಾವು ಅದೇ ರೀತಿಯಾಗಿ ಬಿಡಿಸೋಣ. ಬಿ ಪ್ರಶ್ನೆ ಐದು m plus seven equals to seventeen. ಈಗ ನಾವು ಮೊದಲು ಸಂಖ್ಯೆಯನ್ನು ಕ್ಯಾನ್ಸಲ್ ಮಾಡಬೇಕು. ಇಲ್ಲಿ ಪ್ಲಸ್ ಸೆವೆನ್ ಇದೆ, ಮೈನಸ್ ಸೆವೆನ್ ಎಂದು ನಾವು ತೆಗೆದುಕೊಂಡಾಗ plus seven minus seven cancel ಆಗುತ್ತದೆ. ಆದ್ದರಿಂದ ಹಂತ ಒಂದರಲ್ಲಿ ಎರಡು ಬದಿಗೆ ಏಳನ್ನು ಕಳೆಯಿರಿ ಎಂದು ತೆಗೆದುಕೊಂಡು ನಾವು ಮೈನಸ್ ಏಳನ್ನು ತೆಗೆದುಕೊಂಡಿದ್ದೇವೆ. ಐದು ಎಂ ಪ್ಲಸ್ ಏಳು ಮೈನಸ್ ಸೆವೆನ್ ಈಕ್ವಲ್ಸ್ ಟು ಹದಿನೇಳು ಮೈನಸ್ ಸೆವೆನ್, ಎರಡು ಬದಿಗೆ ಮೈನಸ್ ಸೆವೆನ್ ಎಂದು ನಾವು ತೆಗೆದುಕೊಂಡಿದ್ದೇವೆ. ಇಲ್ಲಿ plus seven minus seven cancel ಆಗಿ ಐದು ಎಂ ಉಳಿದಿದೆ. ಹದಿನೇಳರಲ್ಲಿ ಏಳನ್ನು ಕಳೆದಾಗ ಹತ್ತು ಬಂದಿದೆ. ಐದು ಎಂ ಈಕ್ವಲ್ಸ್ ಟು ಹತ್ತು. ಈಗ ನಾವು ಇಲ್ಲಿ ಚರಾಕ್ಷರದೊಂದಿಗಿರುವ ಸಂಖ್ಯೆಯನ್ನು ಕ್ಯಾನ್ಸಲ್ ಮಾಡಬೇಕು. ಐದು ಇದೆ, ಐದು ಗುಣಿಸಿದೆ. ಈಗ ನಾವು ಗುಣಿಸಿರುವುದರಿಂದ ಇದೇ ಸಂಖ್ಯೆಯಿಂದ ಭಾಗಿಸಿದಾಗ ಇಲ್ಲಿ ಈ ಎರಡು ಸಂಖ್ಯೆಗಳನ್ನು ಕ್ಯಾನ್ಸಲ್ ಮಾಡಬಹುದು. ಆದ್ದರಿಂದ ಹಂತ ಎರಡರಲ್ಲಿ ಎರಡು ಬದಿಗೆ ಐದರಿಂದ ಭಾಗಿಸಬೇಕು. ಇದನ್ನೇ ನಾವು ಬರೆದಿದ್ದೇವೆ. ಹಂತ ಎರಡು ಎರಡು ಬದಿಗೆ ಐದರಿಂದ ಭಾಗಿಸಿ. ಐದು ಎಂ ಬೈ ಐದು, ಐದು ಐದು ಕ್ಯಾನ್ಸಲ್ ಆಗಿ ಎಂ ಮಾತ್ರ ಉಳಿಯಿತು. ಐದು ಒಂದ್ಲೆ ಐದೆರಡ್ಲೆ ಹತ್ತು, ಆದ್ದರಿಂದ ಎಂ ಈಕ್ವಲ್ಸ್ ಟು ಎರಡು, ಎಮ್ನ ಬೆಲೆ ಎರಡು ಬಂದಿದೆ. ಸಿ ಪ್ರಶ್ನೆ ಇಪ್ಪತ್ತು P divided by three equals to forty. ಇಲ್ಲೂ ಕೂಡ ಈಗ ನಾವು ಈ ಸಂಖ್ಯೆಯನ್ನು ಮೊದಲು ಈಗ ಕ್ಯಾನ್ಸಲ್ ಮಾಡೋಣ. ಇಲ್ಲಿ ಜೊತೆಗಿರುವ ಸಂಖ್ಯೆ ಅಂದರೆ ಚರಾಕ್ಷರದ ಜೊತೆಗಿರುವ ಸಂಖ್ಯೆ ಹಾಗೆ ಇರಲಿ. ಇಲ್ಲಿ ಈಗ ನಾವು ಈ ಸಂಖ್ಯೆಯನ್ನು ಕ್ಯಾನ್ಸಲ್ ಮಾಡಬೇಕಾದರೆ ಇಲ್ಲಿ ಈ ಸಂಖ್ಯೆ ಭಾಗಿಸಿದೆ, ಆದ್ದರಿಂದ ನಾವು ಇದೇ ಸಂಖ್ಯೆಯಿಂದ ಈಗ ಗುಣಿಸಿದಾಗ ಈ ಸಂಖ್ಯೆಯನ್ನು ನಾವು ಕ್ಯಾನ್ಸಲ್ ಮಾಡಬಹುದು. ಆದ್ದರಿಂದ ಹಂತ ಒಂದು, ಎರಡು ಬದಿ ಮೂರರಿಂದ ಗುಣಿಸಿ. ಈಗ ಮೂರರಿಂದ ಗುಣಿಸೋಣ. ಇಪ್ಪತ್ತು ಪಿ ಡಿವೈಡೆಡ್ ಬೈ ತ್ರೀ ಗುಣಿಸು ಮೂರು, ನಲವತ್ತು ಗುಣಿಸು ಮೂರು. ಇಲ್ಲಿ ಈಗ ನೀವು ನೋಡಬಹುದು ಮೂರು ಮೂರು ಕ್ಯಾನ್ಸಲ್ ಆಗಿ ಇಪ್ಪತ್ತು ಪಿ ಅಷ್ಟೇ ಉಳಿಯಿತು. ಇಲ್ಲಿ ನಲವತ್ತ್ಮೂರಲೆ ಒಂದು ನೂರ ಇಪ್ಪತ್ತು ಬಂದಿದೆ. ಈಗ ನಾವು ಇಲ್ಲಿ ಚರಾಕ್ಷರದ ಜೊತೆಗಿರುವ ಸಂಖ್ಯೆಯನ್ನು ಕ್ಯಾನ್ಸಲ್ ಮಾಡಬೇಕು. ಚರಾಕ್ಷರದ ಜೊತೆಗಿರುವ ಸಂಖ್ಯೆಯಲ್ಲಿ ಇಪ್ಪತ್ತು ಗುಣಿಸಿದೆ, ಇದೇ ಸಂಖ್ಯೆಯನ್ನು ಈಗ ನಾವು ಭಾಗಿಸಿದಾಗ ಇಲ್ಲಿ ಈ ಎರಡು ಸಂಖ್ಯೆಗಳನ್ನು ಕ್ಯಾನ್ಸಲ್ ಮಾಡಬಹುದು. ಆದ್ದರಿಂದ ಹಂತ ಎರಡು, ಎರಡು ಬದಿಯಿಂದ ಇಪ್ಪತ್ತರಿಂದ ಭಾಗಿಸಿ. ಈಗ ಇಪ್ಪತ್ತರಿಂದ ಭಾಗಿಸೋಣ. ಇಪ್ಪತ್ತು ಪಿ ಡಿವೈಡೆಡ್ ಬೈ ಇಪ್ಪತ್ತು ಈಕ್ವಲ್ಸ್ ಟು ನೂರ ಇಪ್ಪತ್ತು ಬೈ ಇಪ್ಪತ್ತು. ಇಪ್ಪತ್ತು ಇಪ್ಪತ್ತು ಕ್ಯಾನ್ಸಲ್ ಆಗಿ ಪಿ ಅಷ್ಟೇ ಉಳಿದಿದೆ. ನೂರ ಇಪ್ಪತ್ತು ಬೈ ಇಪ್ಪತ್ತು ಅಂದರೆ ಇಪ್ಪತ್ತು ಒಂದಲೇ ಇಪ್ಪತ್ತು, ಇಪ್ಪತ್ತಾರಲೆ ನೂರ ಇಪ್ಪತ್ತು. ಪಿ ಈಕ್ವಲ್ಸ್ ಟು ಇಲ್ಲಿ ಆರು ಬಂದಿದೆ. ಆದ್ದರಿಂದ ಪಿಯ ಬೆಲೆ ಪಿ ಈಕ್ವಲ್ಸ್ ಟು ಆರು. ಡಿ ಪ್ರಶ್ನೆ three P by ten equals to six. ಇಲ್ಲಿ ಚರಾಕ್ಷರದ ಜೊತೆಗಿರುವ ಸಂಖ್ಯೆ ಹಾಗೆ ಇರಲಿ. ಇಲ್ಲಿ ಉಳಿದ ಸಂಖ್ಯೆ ಹತ್ತು, ಇದು ಭಾಗಿಸಿದೆ. ಈಗ ಇದೇ ಸಂಖ್ಯೆಯಿಂದ ನಾವು ಗುಣಿಸಿದಾಗ ಹತ್ತನ್ನು ಕ್ಯಾನ್ಸಲ್ ಮಾಡಬಹುದು. ಆದ್ದರಿಂದ ಹಂತ ಒಂದು, ಎರಡು ಬದಿ ಹತ್ತರಿಂದ ಗುಣಿಸಿ. ಈಗ ಗುಣಿಸೋಣ. ತ್ರೀ ಪಿ ಬೈ ಟೆನ್ ಗುಣಿಸು ಹತ್ತು. ಈಗ ಇನ್ನೊಂದು ಬದಿಯು ಕೂಡ ಹತ್ತರಿಂದ ಗುಣಿಸಿದಾಗ ಆರು ಗುಣಿಸು ಹತ್ತು ಬಂದಿದೆ. ಹತ್ತು ಹತ್ತು ಕ್ಯಾನ್ಸಲ್ ಆಯಿತು, ತ್ರೀ ಪಿ ಮಾತ್ರ ಉಳಿಯಿತು. ಹತ್ತಾರಲೆ ಅರವತ್ತು. ಈಗ ನಾವು ಚರಾಕ್ಷರದ ಜೊತೆಗಿರುವ ಸಂಖ್ಯೆಯನ್ನು ಕ್ಯಾನ್ಸಲ್ ಮಾಡಬೇಕು. ಇಲ್ಲಿ ಚರಾಕ್ಷರದ ಜೊತೆಗಿರುವ ಸಂಖ್ಯೆ ಗುಣಿಸಿದೆ. ಈ ಗುಣಿಸಿರುವ ಸಂಖ್ಯೆಯನ್ನು ಕ್ಯಾನ್ಸಲ್ ಮಾಡುವಾಗ ನಾವು ಭಾಗಿಸಬೇಕು. ಆದ್ದರಿಂದ ಹಂತ ಎರಡು, ಎರಡು ಬದಿಯನ್ನು ಮೂರರಿಂದ ಭಾಗಿಸಿ. ಈಗ ಭಾಗಿಸೋಣ. Three P by three equals to sixty by three ಭಾಗಿಸಿದ್ದೇವೆ. ಮೂರು ಮೂರು ಕ್ಯಾನ್ಸಲ್ ಆಯಿತು, ಪಿ ಮಾತ್ರ ಉಳಿದಿದೆ. ಪಿ ಈಕ್ವಲ್ಸ್ ಟು ಮೂರು ಒಂದ್ಲೆ ಮೂರು ಎರಡ್ಲೆ ಆರು ಒಂದು ಸೊನ್ನೆ ಅಂದರೆ ಇಪ್ಪತ್ತು ಬಂದಿದೆ. ಪಿಯ ಬೆಲೆ ಪಿ ಈಕ್ವಲ್ಸ್ ಟು ಇಪ್ಪತ್ತು. ಪ್ರಶ್ನೆ ನಂಬರ್ ನಾಲ್ಕು, ಮುಂದಿನ ಸಮೀಕರಣಗಳನ್ನು ಬಿಡಿಸಿ. ಎ ಪ್ರಶ್ನೆ ಹತ್ತು ಪಿ ಈಕ್ವಲ್ಸ್ ಟು ಒಂದು ನೂರು. ಇಲ್ಲಿ ನಾವು ಸಮೀಕರಣವನ್ನಷ್ಟೇ ಬಿಡಿಸಿದರೆ ಸಾಕು, ಹಂತಗಳನ್ನು ಬರೆಯುವ ಅವಶ್ಯಕತೆ ಇಲ್ಲ. ಈಗ ನಾವು ಸಮೀಕರಣಗಳನ್ನು ಬಿಡಿಸುತ್ತಾ ಹೋಗೋಣ. ಪ್ರಶ್ನೆ ಎ ಹತ್ತು ಪಿ ಈಕ್ವಲ್ಸ್ ಟು ಒಂದು ನೂರು, ಹತ್ತು ಪಿ ಈಕ್ವಲ್ಸ್ ಟು ನೂರು. ಪಿ ಇಲ್ಲಿ ಹತ್ತು ಗುಣಿಸಿರುವುದರಿಂದ ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಬಂದಾಗ ಇಲ್ಲಿ ಇರುವ ಹತ್ತು ಭಾಗಿಸುತ್ತದೆ. ಆದ್ದರಿಂದ ಪಿ ಈಕ್ವಲ್ಸ್ ಟು ನೂರು ಗುಣಿಸಿರುವ ಹತ್ತು ಭಾಗಿಸಿದೆ, ನೂರು ಡಿವೈಡೆಡ್ ಬೈ ಹತ್ತು ಬಂದಿದೆ. ಹತ್ತು ಒಂದ್ಲೆ ಹತ್ತು, ಹತ್ತು ಹತ್ತಲೆ ನೂರು. ಆದ್ದರಿಂದ ಪಿಯ ಬೆಲೆ ಪಿ ಈಕ್ವಲ್ಸ್ ಟು ಹತ್ತು ಬಂದಿದೆ. ಬಿ ಪ್ರಶ್ನೆ ಹತ್ತು ಪಿ ಪ್ಲಸ್ ಹತ್ತು ಈಕ್ವಲ್ಸ್ ಟು ಒಂದು ನೂರು. ಈಗ ನಾವು ಚರಾಕ್ಷರದ ಜೊತೆಗಿರುವ ಸಂಖ್ಯೆಯನ್ನು ಹಾಗೆ ಇಟ್ಟು ಈ ಸಂಖ್ಯೆಯನ್ನು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಕಳಿಸಬೇಕು. ಹತ್ತು ಪಿ ಹಾಗೆ ಇರಲಿ, ಹತ್ತು ಪಿ ಈಕ್ವಲ್ಸ್ ಟು ಒಂದು ನೂರು. ಇಲ್ಲಿ ಪ್ಲಸ್ ಹತ್ತು ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಬಂದಾಗ ಮೈನಸ್ ಹತ್ತು ಆಗುತ್ತದೆ. ಇಲ್ಲಿ ಮೈನಸ್ ಎಂದು ಬರೆದುಕೊಳ್ಳಿ, ಮೈನಸ್ ಹತ್ತು. ಹತ್ತು ಪಿ ಈಕ್ವಲ್ಸ್ ಟು ನೂರರಲ್ಲಿ ಹತ್ತನ್ನು ಕಳೆದಾಗ ತೊಂಬತ್ತು ಬಂದಿದೆ. ಈಗ ನಾವು ಚರಾಕ್ಷರದ ಜೊತೆಗಿರುವ ಸಂಖ್ಯೆಯನ್ನು ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಕಳಿಸೋಣ. ಪಿ ಈಕ್ವಲ್ಸ್ ಟು ಇಲ್ಲಿ ಪಿ ಜೊತೆಗಿರುವ ಸಂಖ್ಯೆ ಗುಣಿಸಿದೆ, ಗುಣಿಸಿರುವ ಸಂಖ್ಯೆ ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಬಂದಾಗ ಭಾಗಿಸುತ್ತದೆ. ತೊಂಬತ್ತು ಬೈ ಹತ್ತು, ಇಲ್ಲೂ ಕೂಡ ಹತ್ತು ಒಂದೇ ಹತ್ತು, ಹತ್ತು ಒಂಬತ್ತಲೆ ತೊಂಬತ್ತು, ಒಂಬತ್ತು ಬಂದಿದೆ. ಪಿ ಈಕ್ವಲ್ಸ್ ಟು ಒಂಬತ್ತು. P by four equals to five. ಇಲ್ಲಿ ಪಿ ಜೊತೆಗಿರುವ ಸಂಖ್ಯೆ ಭಾಗಿಸಿದೆ, ಭಾಗಿಸಿರುವ ಸಂಖ್ಯೆ ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಬಂದಾಗ ಗುಣಿಸುತ್ತದೆ. ಪಿ ಈಕ್ವಲ್ಸ್ ಟು ಐದು ಗುಣಿಸು ನಾಲ್ಕು, ಐದು ನಾಲ್ಕಲೆ ಇಪ್ಪತ್ತು. ಇಲ್ಲಿ ಈಗ ಪ್ರಶ್ನೆ D, D equals to minus P by three equals to ಐದು. ಇಲ್ಲಿ ಚರಾಕ್ಷರದ ಜೊತೆಗಿರುವ ಸಂಖ್ಯೆ ಭಾಗಿಸಿದೆ, ಆದ್ದರಿಂದ ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಕಳಿಸಿದಾಗ ಈ ಸಂಖ್ಯೆಯನ್ನು ನಾವು ಗುಣಿಸಬೇಕು. ಮೈನಸ್ ಪಿ ಹಾಗೆ ಇರಲಿ, ಮೈನಸ್ ಪಿ ಈಕ್ವಲ್ಸ್ ಟು ಐದು. ಇಲ್ಲಿ ಭಾಗಿಸಿರುವ ಸಂಖ್ಯೆ ಗುಣಿಸಿದೆ, ಐದು ಗುಣಿಸು ಮೂರು, ಐದು ಮೂರಲೆ ಹದಿನೈದು. ಮೈನಸ್ ಪಿ ಈಕ್ವಲ್ಸ್ ಟು ಹದಿನೈದು ಎಂದು ಇದೆ. ಈಗ ನಾವು ಪಿ ಬೆಲೆಯನ್ನು ಇಲ್ಲಿ ಮೈನಸ್ ಚಿಹ್ನೆಯನ್ನು ಈ ಕಡೆ ಕಳಿಸಬೇಕು. ಇಲ್ಲಿ ಪ್ಲಸ್ ಆಗುವುದಿಲ್ಲ. ಮೈನಸ್ ಪಿ ಈಕ್ವಲ್ಸ್ ಟು ಹದಿನೈದನ್ನು ನಾವು ಪಿ ಈಕ್ವಲ್ಸ್ ಟು ಮೈನಸ್ ಹದಿನೈದು ಎಂದು ಕೂಡ ಕರೆಯಬಹುದು. ಆದ್ದರಿಂದ ಇಲ್ಲಿ ಪಿಯ ಬೆಲೆ ಪಿ ಈಕ್ವಲ್ಸ್ ಟು ಮೈನಸ್ ಹದಿನೈದು. ಈ ಪ್ರಶ್ನೆ ಮೂರು ಪಿ ಡಿವೈಡೆಡ್ ಬೈ ನಾಲ್ಕು ಈಕ್ವಲ್ಸ್ ಟು ಆರು. ಇಲ್ಲಿ ಚರಾಕ್ಷರದ ಜೊತೆಗಿರುವ ಸಂಖ್ಯೆ ಹಾಗೆ ಇರಲಿ. ಈಗ ಉಳಿದ ಸಂಖ್ಯೆ ಇಲ್ಲಿ ನಾಲ್ಕು ಆಗಿದೆ. ನಾಲ್ಕು ಭಾಗಿಸಿದೆ, ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಬಂದಾಗ ನಾವು ಗುಣಿಸಬೇಕು. ಆದ್ದರಿಂದ ತ್ರೀ ಪಿ ಈಕ್ವಲ್ಸ್ ಟು ಆರು ಗುಣಿಸು ನಾಲ್ಕು, ತ್ರೀ ಪಿ ಈಕ್ವಲ್ಸ್ ಟು ಆರು ನಾಲ್ಕಲೆ ಇಪ್ಪತ್ನಾಲ್ಕು ಬಂದಿದೆ. ಈಗ ಇಲ್ಲಿ ಪಿ ಜೊತೆಗಿರುವ ಸಂಖ್ಯೆ ಮೂರು ಗುಣಿಸಿರುವುದರಿಂದ ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಬಂದಾಗ ನಾವು ಭಾಗಿಸಬೇಕು. ಆದ್ದರಿಂದ ಪಿ ಈಕ್ವಲ್ಸ್ ಟು ಇಪ್ಪತ್ನಾಲ್ಕು ಗುಣಿಸಿರುವ ಮೂರು ಇಲ್ಲಿ ಭಾಗಿಸಿದೆ, ಇಪ್ಪತ್ನಾಲ್ಕು ಬೈ ಮೂರು. ಇಲ್ಲಿ ಮೂರು ಒಂದೇ ಮೂರು, ಮೂರು ಎಂಟ್ಲೆ ಇಪ್ಪತ್ನಾಲ್ಕು ಬಂದಿದೆ. ಆದ್ದರಿಂದ ಪಿಯ ಬೆಲೆ ಪಿ ಈಕ್ವಲ್ಸ್ ಟು ಎಂಟು. F three S equals to minus nine. ಇಲ್ಲಿ ಜೊತೆಗಿರುವ ಸಂಖ್ಯೆ ಮೂರು ಗುಣಿಸಿದೆ, ಈಕ್ವಲ್ಸ್ ಟು ಚಿಹ್ನೆ ಬಲಬದಿಗೆ ತಂದಾಗ ನಾವು ಭಾಗಿಸಬೇಕು. ಎಸ್ ಈಕ್ವಲ್ಸ್ ಟು ಮೈನಸ್ ಒಂಬತ್ತು. ಇಲ್ಲಿ ಮೂರನ್ನು ಭಾಗಿಸೋಣ. ಮೂರು ಇಲ್ಲಿ ಮೈನಸ್ ಒಂಬತ್ತು ಇದೆ, ಮೂರು ಒಂದೇ ಮೂರು ಮೂರಲೆ ಒಂಬತ್ತು, ಮೈನಸ್ ಮೂರು ಉಳಿಯಿತು. ಆದ್ದರಿಂದ ಇಲ್ಲಿ ಎಸ್ನ ಬೆಲೆ ಎಸ್ ಈಕ್ವಲ್ಸ್ ಟು ಮೈನಸ್ ಮೂರು. ಜಿ ಪ್ರಶ್ನೆ three S plus twelve equals to zero. ಇಲ್ಲಿ ಈ ಸಂಖ್ಯೆಯನ್ನು ನಾವು ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಕಳಿಸಬೇಕಾಗಿದೆ. ಈಗ Three S equals to ಇಲ್ಲಿ ಪ್ಲಸ್ ಹನ್ನೆರಡು ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಬಂದಾಗ ಮೈನಸ್ ಹನ್ನೆರಡು ಆಗಿದೆ. ಮೈನಸ್ ಹನ್ನೆರಡು ಎಂದು ಬರೆದುಕೊಳ್ಳಿ. ಈಗ ನಾವು ಎಸ್ ಜೊತೆಗಿರುವ ಸಂಖ್ಯೆಯನ್ನು ಇಲ್ಲಿ ಗುಣಿಸಿದ ಸಂಖ್ಯೆ ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಬಂದಾಗ ಭಾಗಿಸಬೇಕು. ಆದ್ದರಿಂದ ಎಸ್ ಈಕ್ವಲ್ಸ್ ಟು ಮೈನಸ್ ಹನ್ನೆರಡು ಗುಣಿಸಿರುವ ಮೂರು ಭಾಗಿಸಿದೆ ಮೈನಸ್ ಹನ್ನೆರಡು ಬೈ ತ್ರೀ, ಮೂರು ಒಂದೇ ಮೂರು, ಮೂರು ನಾಲ್ಕಲೆ ಹನ್ನೆರಡು, ಮೈನಸ್ ನಾಲ್ಕು ಉಳಿಯಿತು. ಆದ್ದರಿಂದ ಇಲ್ಲಿ ಎಸ್ನ ಬೆಲೆ ಎಸ್ ಈಕ್ವಲ್ಸ್ ಟು ಮೈನಸ್ ನಾಲ್ಕು. H three S equals to zero. ಇಲ್ಲಿ ಎಸ್ನ ಜೊತೆಗಿರುವ ಸಂಖ್ಯೆಯನ್ನು ನಾವು ಈಗ ಗುಣಿಸಿರುವ ಸಂಖ್ಯೆಯನ್ನು ಇಲ್ಲಿ ಭಾಗಿಸಿದ್ದೇವೆ, ಭಾಗಿಸಬೇಕು. ಇಲ್ಲಿ ಸೊನ್ನೆ ಬೈ ಮೂರು ಎಂದು ಬರೆಯಿರಿ, ಸೊನ್ನೆ ಬೈ ಮೂರು. ಇಲ್ಲಿ ನೀವು ಡೈರೆಕ್ಟ್ ಆಗು ಕೂಡ ಎಸ್ನ ಬೆಲೆಯನ್ನು ಬರೆಯಬಹುದು, ಏಕೆಂದರೆ ಇಲ್ಲಿ ಗುಣಿಸಿರುವ ಸಂಖ್ಯೆ ಮೂರು ಆಗಿದೆ. ಸೊನ್ನೆಯಿಂದ ನಾವು ಯಾವುದೇ ಸಂಖ್ಯೆಯನ್ನು ಭಾಗಿಸಿದಾಗ ಅಥವಾ ಗುಣಿಸಿದಾಗ ಇಲ್ಲಿ ಉತ್ತರ ಸೊನ್ನೆಯಾಗಿಯೇ ಲಭಿಸುತ್ತದೆ. ಆದ್ದರಿಂದ ಎಸ್ ಈಕ್ವಲ್ಸ್ ಟು ಇಲ್ಲಿ ಸೊನ್ನೆಯಿಂದ ಮೂರನ್ನು ಭಾಗಿಸಬೇಕು. ಭಾಗಿಸಿದಾಗ ಎಸ್ನ ಬೆಲೆ ಇಲ್ಲಿ ಸೊನ್ನೆಯಾಗಿಯೇ ಬಂದಿದೆ. ಎಸ್ ಈಕ್ವಲ್ಸ್ ಟು ಸೊನ್ನೆ. ಐ ಪ್ರಶ್ನೆ two Q equals to six. ಇಲ್ಲಿ ಎರಡು ಗುಣಿಸಿದೆ, ಗುಣಿಸಿರುವ ಸಂಖ್ಯೆ ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಬಂದಾಗ ಭಾಗಿಸುತ್ತದೆ. ಕ್ಯೂ ಈಕ್ವಲ್ಸ್ ಟು ಆರು ಬೈ ಎರಡು, ಎರಡು ಒಂದೇ ಎರಡು ಮೂರಲೆ ಆರು, ಕ್ಯೂ ಈಕ್ವಲ್ಸ್ ಟು ತ್ರೀ ಬಂದಿದೆ. ಈಗ ಪ್ರಶ್ನೆ J two Q minus six equals to zero. ಇಲ್ಲಿ ಈಗ ಮೈನಸ್ ಸಿಕ್ಸ್ ಅನ್ನು ನಾವು ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ತಂದಾಗ ಮೈನಸ್ ಸಿಕ್ಸ್ ಪ್ಲಸ್ ಸಿಕ್ಸ್ ಆಗಿದೆ. ಕ್ಯೂ ಈಕ್ವಲ್ಸ್ ಟು ಇಲ್ಲಿ ಗುಣಿಸಿರುವ ಸಂಖ್ಯೆ ಭಾಗಿಸುತ್ತದೆ. ಆದ್ದರಿಂದ ಎರಡು, ಆರು ಬೈ ಎರಡು, ಎರಡು ಒಂದೇ ಎರಡು, ಎರಡು ಮೂರಲೆ ಆರು. ಆದ್ದರಿಂದ ಇಲ್ಲಿ ಕ್ಯೂನ ಬೆಲೆ ಮೂರು ಬಂದಿದೆ. ಕೆ ಪ್ರಶ್ನೆ two Q plus six equals to zero. ಇಲ್ಲಿ ಪ್ಲಸ್ ಸಿಕ್ಸ್ ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಬಂದಾಗ ಮೈನಸ್ ಸಿಕ್ಸ್ ಆಗಿದೆ. ಕ್ಯೂ ಈಕ್ವಲ್ಸ್ ಟು ಗುಣಿಸಿರುವ ಎರಡು ಭಾಗಿಸಿದೆ ಮೈನಸ್ ಆರು ಬೈ ಎರಡು, ಎರಡು ಒಂದೇ ಎರಡು, ಎರಡು ಮೂರಲೆ ಆರು, ಮೈನಸ್ ಮೂರು ಉಳಿಯಿತು. ಕ್ಯೂ ಈಕ್ವಲ್ಸ್ ಟು ಮೈನಸ್ ಮೂರು. L two Q plus six equals to twelve. ಇಲ್ಲಿ ಪ್ಲಸ್ ಸಿಕ್ಸ್ ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಬಂದಾಗ ಮೈನಸ್ ಸಿಕ್ಸ್ ಆಗಿದೆ. ಟು ಕ್ಯೂ ಈಕ್ವಲ್ಸ್ ಟು ಹನ್ನೆರಡು ಮೈನಸ್ ಆರು, ಟು ಕ್ಯೂ ಹಾಗೆ ಇರಲಿ. ಇಲ್ಲಿ ಹನ್ನೆರಡರಲ್ಲಿ ಆರನ್ನು ಕಳೆದಾಗ ಆರು ಉಳಿದಿದೆ. ಕ್ಯೂ ಈಕ್ವಲ್ಸ್ ಟು ಇಲ್ಲಿ ಗುಣಿಸಿರುವ ಎರಡು ಭಾಗಿಸಿದೆ ಆರು ಬೈ ಎರಡು, ಎರಡು ಒಂದ್ಲೆ ಎರಡು ಮೂರಲೆ ಆರು, ಕ್ಯೂ ಈಕ್ವಲ್ಸ್ ಟು ಮೂರು ಬಂದಿದೆ. ಆದ್ದರಿಂದ ಇಲ್ಲಿ ಕ್ಯೂನ ಬೆಲೆ ಕ್ಯೂ ಈಕ್ವಲ್ಸ್ ಟು ಮೂರು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ನಾಲ್ಕು ಪಾಯಿಂಟ್ ಎರಡರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ ನಾಲ್ಕು ಪಾಯಿಂಟ್ ಮೂರರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ನಮ್ಮ Anu Educational Channelನಲ್ಲಿ ಏಳನೇ ತರಗತಿ ಗಣಿತದ ಎಲ್ಲ ಪಾಠದ ಪ್ರಶ್ನೋತ್ತರಗಳನ್ನು ಬಿಡಿಸಲಾಗುವುದು. ನೀವು ಮೊದಲನೇ ಸೆಮಿಸ್ಟರ್ನ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳಿಗಾಗಿ Anu Educational Channelನ ಪ್ಲೇಲಿಸ್ಟ್ ಏಳನೇ ತರಗತಿ ಗಣಿತ ಭಾಗವೊಂದನ್ನು ಗಮನಿಸಿ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.